ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿರ್ತಕ್ಕಂಥ ಮೈಸೂರು ಜಿಲ್ಲಾ ಉಸ್ತುವಾರಿ ಸಚಿವರೂ ಆದಂಥ ಡಾಕ್ಟರ್ ಎಸ್ ಸಿ ಮಹದೇವಪ್ಪ ಅವರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂತ ಶ್ರೀ ದಿನೇಶ್ ಗುಂಡೂರಾವ್ ಅವರೇ ಈ ಸಮಾರಂಭದ ಅಧ್ಯಕ್ಷರು ಶಾಸಕರು ಆದಂತ ಶ್ರೀ ಹರೀಶ್ ಗೌಡ ಅವ್ರ ಮೇಲ್ಮನೆಯ ಸದಸ್ಯರಾದಂತ ಡಾಕ್ಟರ್ ಯತೀಂದ್ರ ಅವರ ಇನ್ನೊಬ್ಬರು ಮೇಲ್ಮನೆಯ ಸದಸ್ಯರಾದಂತ ಡಾಕ್ಟರ್ ತಿಮ್ಮಯ್ಯ ಅವರ ಎಲ್ಲ ಅಧಿಕಾರಿ ಸ್ನೇಹಿತರೆ ಇಲ್ಲಿ ಆಗಮಿಸಿರ್ತಕ್ಕಂಥ ಆತ್ಮೀಯ ಬಂಧುಗಳೇ ತಾಯಂದಿರೆ ಮಾಧ್ಯಮದ ಜಿಲ್ಲಾ ಆಸ್ಪತ್ರೆಯಲ್ಲಿ ದೇಹಕ್ಕೆ ಕೀಮೋಥೆರಪಿ ಚಿಕಿತ್ಸಾ ಕೇಂದ್ರದ ಉದ್ಘಾಟನೆಯನ್ನ ಮಾಡ್ತಾ ಇದ್ದೀವಿ ಅತ್ಯಂತ ಸಂತೋಷದಿಂದ ಈ ಕೀಮೋಥೆರಪಿ ಕೇಂದ್ರವನ್ನ ಉದ್ಘಾಟನೆ ಮಾಡಿದ್ದೇನೆ ಅಂತ ಹೇಳಿ ಘೋಷಣೆ ಮಾಡಲಿಕ್ಕೆ ಬಯಸ್ತಾ ಇದೆ ಇವತ್ತು ಹದಿನಾರು ಕೇಂದ್ರಗಳಲ್ಲಿ ಉದ್ಘಾಟನೆ ಆಗ್ತಾ ಇದೆ ಮೈಸೂರು ಒಂದರಲ್ಲೇ ಅಲ್ಲ ಹದಿನಾರು ಕೇಂದ್ರಗಳಲ್ಲಿ ೂರಿನಲ್ಲಿ ಇಪ್ಪತ್ತು ಹಾಸಿಗೆಗಳ ಕಿಮೋಥೆರಪಿ ಕೇಂದ್ರ ಉದ್ಘಾಟನೆ ಆಗಿದೆ ಬೇರೆ ಕಡೆಯೆಲ್ಲ ಹತ್ತು ಬೆಡ್ಗಳ ಕೀಮೋಥೆರಪಿ ಕೇಂದ್ರ ಉದ್ಘಾಟನೆ ಆಗ್ತಾ ಇದೆ ಇವತ್ತೇ ಏಕಕಾಲದಲ್ಲಿ ಹದಿನಾರು ಕೇಂದ್ರ ನಮ್ಮ ಸರ್ಕಾರ ಈ ಕೇಂದ್ರಗಳನ್ನ ಡೇ ಕೇರ್ ಕೀಮೋಥೆರಪಿ ಚಿಕಿತ್ಸಾ ಕೇಂದ್ರಗಳನ್ನ ಮಾಡಬೇಕು ಅಂತ ಹೇಳಿ ಇಪ್ಪತ್ನಾಲ್ಕು ಇಪ್ಪತ್ತೈದರ ಬಜೆಟ್ ನಲ್ಲಿ ಘೋಷಣೆ ಮಾಡಿದ್ದೆ ಈಗಾಗಲೇ ದಿನೇಶ್ ಗುಂಡೂರು ಅವ್ರು ಹೇಳಿದ್ದಾರೆ ಕಾರಣಾಂತರದಿಂದ ಕಳೆದ ವರ್ಷ ಉದ್ಘಾಟನೆ ಆಗ್ಲಿಲ್ಲ ಈ ಸೇವೆ ದೊರಕಲಿಲ್ಲ ಈಗ ಇಪ್ಪತ್ತೈದು ಇಪ್ಪತ್ತಾರನೇ ಆರ್ಥಿಕ ವರ್ಷದ ಮೊದಲೇ ಉದ್ಘಾಟನೆ ಮಾಡಿದ್ದೀವಿ ಬಹಳ ಜನ ಕ್ಯಾನ್ಸರ್ ಪೀಡಿತ ಹೋಗಿರುವ ಕೀಮೋಥೆರಪಿ ಚಿಕಿತ್ಸೆಗೆ ುವಾಯಿ ಆಸ್ಪತ್ರೆಯಲ್ಲಿ ಈ ಸೌಲಭ್ಯ ಇದೆ ಮತ್ತೆ ಅಲ್ಲಿ ಚಿಕಿತ್ಸೆಯನ್ನು ಪಡ್ಕಬೇಕಾಗಿತ್ತು ಇದನ್ನ ಎಲ್ಲ ರೋಗಿಗಳು ಕೂಡ ಬೆಂಗಳೂರು ಹೋಗಿ ಪಡ್ಕೊಳ್ಳಲಿಕ್ಕೆ ಸಾಧ್ಯ ಆಗಲ್ಲ ನಮ್ಮಲ್ಲಿ ಸುಮಾರು ಎಪ್ಪತ್ತು ಸಾವಿರಕ್ಕೂ ಹೆಚ್ಚು

ಜನಸಂಖ್ಯೆ ಬಹಳ ಇದೆ ಭಾರತ ದೇಶದಲ್ಲಿ 140 ಕೋಟಿ ಕರ್ನಾಟಕದಲ್ಲಿ 7 ಕೋಟಿ ಜನ ಇದ್ದಾರೆ तमिलनाडु ಬಿತ್ರೆ ಹೆಚ್ಚು ಕ್ಯಾನ್ಸರ್ ರೋಗಕ್ಕೆ ತುತ್ತಾತಂತವರು ಇಲ್ಲ ಅಲ್ಲಾ ಹ್ಮ್ तमिलनाडु ಬಿತ್ರೆ ಕರ್ನಾಟಕದಲ್ಲಿ ಹೆಚ್ಚು ಕ್ಯಾನ್ಸರ್ ರೋಗಕ್ಕೆ ಜನ ಇಲ್ಲಿ ಕರ್ನಾಟಕದಲ್ಲಿ ಕಾಣ್ತೇವೆ ನಾವು ಎರಡನೇ ಸ್ಥಾನ ಅಂತ ಹೇಳಿ ಹೇಳ್ತೇವೆ ಕ್ಯಾನ್ಸರ್ ತಕ್ಷಣ ಪತ್ತೆಯಾದ್ರೆ ಕ್ಯಾನ್ಸರ್ ಬಂತ ರೋಗ ಬಂದ ತಕ್ಷಣ ಪತ್ತೆಯಾದ್ರೆ ವಾಸಿ ಆಗ್ಲಿಕ್ಕೆ ಅದನ್ನ ಪತ್ತೆ ಮಾಡ್ಕೊಳ್ಳದೆ ರೋಗ ಉದ್ಬಣ ಆಗ್ಬಿಟ್ರೆ ಅದು ಕಷ್ಟ ಇದು ಒಂದು ಮರಣಾಂತಿಕ ಮರಣಾಂತಿಕ ರೋಗ ಅಂತ ಕರೀಬಹುದು ಇತ್ತೀಚಿನ ದಿನಗಳಲ್ಲಿ ಹೇಳ್ತಾ ಇದೆ ಈಗ ಇತ್ತೀಚೆಗೆ ಹೊಸ ಹೊಸ ಔಷಧಿಗಳಿಗೆ ಮಾಡ್ತಕ್ಕಂತ ಔಷಧಿಗಳು ಕೂಡ ಬರ್ತಾ ಇದ್ದಾವೆ ಅದಕ್ಕೆ ಇದನ್ನೆಲ್ಲ ಅದು ಔಷಧ ಬಹಳ ದುಬಾರಿ ವೆಚ್ಚ ಈಗ ಜನೌಷಧ ಕಾರ್ಯಕ್ರಮದಲ್ಲಿ ಬಹಳ ಕಡಿಮೆ ಸಿಗ್ತದೆ ಒಂದು ಲಕ್ಷ ರೂಪಾಯಿ ಇದ್ದದ್ದು ಒಂದು ಸಾವಿರ ಸಿಗ್ತಕ್ಕಂಥ ಇಲ್ಲ ಇಷ್ಟು ನಮ್ಮ ದೇಶದಲ್ಲಿ ಬಡವರ ಸಂಖ್ಯೆ ಜಾಸ್ತಿ ಇರೋದು ಸುಮಾರು ಭಾರತ ದೇಶದಲ್ಲಿ ನೂರು ಕೋಟಿ ಕೋಟಿನಲ್ಲಿ ನೂರ ಕೋಟಿ ಜನ ಅವರ ಒಬ್ಬ ಔಷಧ ಕೊಟ್ಕೊಳ್ತಕ್ಕಂಥ ಪರಿಸ್ಥಿತಿ ಔಷಧ ಕೊಟ್ಕೊಳ್ಳಲಿಕ್ಕೆ ಸಾಧ್ಯ ಅಂತ ನಾನು ಮುಖ್ಯಮಂತ್ರಿ ಮೇಲೆ ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗ ಐದು ಕೆಜಿ ಅಕ್ಕಿಯನ್ನ ಫ್ರೀಯಾಗಿ ಕೊಡ್ತಕ್ಕಂಥ ಯಾಕಂದ್ರೆ ಊಟಕ್ಕೋಸ್ಕರ ತೊಂದರೆ ಆಗಬಾರ್ದು ಅನ್ನ ಎಲ್ಲರೂ ಸಿಕ್ಕಬೇಕು ಯಾರು ಕೂಡ ಹಸು ಮಲಗಬಾರ್ದು ದಿನೇಶ್ ಗುಂಡೂರಾವ್ ಅಕ್ಕಿಯನ್ನ ಕೊಡ್ತಕ್ಕ ಆಮೇಲೆ ಈ ಸಾರಿ ನಾವು ಅಧಿಕಾರಕ್ಕೆ ಎರಡ್ ಸಾವಿರದ ಇಪ್ಪತ್ ಅಧಿಕಾರಕ್ಕೆ ಬಂದ್ಮೇಲೆ ಇನ್ನ ಐದು ಕೆಜಿ ಅಕ್ಕಿಯನ್ನ ಉಚಿತವಾಗಿ ಕೊಡ್ತಕ್ಕಂತ ಕೆಲಸ ಹೆಚ್ಚಿನ ವಿಡಿಯೋಗಳಿಗೆ प्रतिध्वनि यूट्यूब चल सब्रैबी वेलॉन् क्ली